ಚೆನ್ನಾಗಿದೆ ಸಿನಿಮಾನೇ. ನಾವು ನೋಡ್ದಂಗಿಲ್ಲ, ಸಿನಿಮಾ ನಮ್ಮನ್ನ ನೋಡ್ತಾ ಇದೆ.
ಉಪ್ಪಿನ ಸೆಲೆಬ್ರೇಟ್ ಮಾಡಬೇಕು, ಮೂವಿ ಸಖತ್ತಾಗಿದೆ.
ಇನ್ನೊಂದ್ಸರಿ ನೋಡಿ ಆಮೇಲೆ ರಿವ್ಯೂ ಹೇಳ್ತೀನಿ.
ಆಸ್ಕರ್ ಮೂವಿ ಲೆವೆಲ್ ಗುರು, ಆಸ್ಕರ್ ಸಿಗುತ್ತೆ. ಆಸ್ಕರ್ ಸ್ಟೋರಿ ಏನಲ್ಲ, ನಮ್ದು ನಿಜ ಜೀವನ, ಆಸ್ಕರ್ ಸಿಗುತ್ತೆ.
ಬುದ್ಧಿವಂತರಿಗೆ ಮಾತ್ರ. ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ.
ನಾಲ್ಕುವರೆಗೆ ಬಂದಿದ್ದೆ ನಾನು, ಇವತ್ತಿನ ಮಾರ್ನಿಂಗ್ ಶೋ ಬಂದಿದ್ದೀನಿ. ಸೂಪರ್ ಆಗಿದೆ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಈಗ you I ನೋಡಿದ್ದೀರಾ, ನೆಕ್ಸ್ಟ್ ಡೈರೆಕ್ಷನ್ ಬಂದು I you second part.
ಅಂತ ಯಾರ ಕೈಲೂ ಹೇಳಕ್ ಸಾಧ್ಯ ಇಲ್ಲ, ಅದು ಉಪೇಂದ್ರ ಗೊತ್ತಿದೆ, ಅದಕ್ಕೋಸ್ಕರ ಈ ಮೂವಿ ಮಾಡಿ.
Number one number one film. ಇನ್ನ ಮೂರ್ ಸಲ ನೋಡಿದ್ರೆ ಮೈಂಡ್ ಹೋಗುತ್ತೆ. ಇಂಥ ಫಿಲಮ್ ಒಂಬತ್ತು ವರ್ಷ ಆದ್ಮೇಲೆ ತೆಗ್ದಾರೆ, ಸೂಪರ್ ಆಗಿದೆ.
ಆಗಿಲ್ಲ ಅಂದ್ರೆ ಇನ್ನೊಂದ್ಸರಿ ಬಂದು ನೋಡಿ. ಬ್ಯಾಡ್ ಮೆಸೇಜ್ ಯಾರಿಗೂ ಕೊಡಕ್ ಹೋಗ್ಬೇಡಿ. Thank you.
ಒಳ್ಳೆ ವ್ಯಕ್ತಿಗಳನ್ನ, ಒಳ್ಳೆ ಪ್ರ- ಒಳ್ಳೆ ರಾಜಕೀಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ರೆ, ಅದು ಪ್ರಜಾಕೀಯವಾಗಿ ಆಯ್ಕೆ ಮಾಡಿದ್ರೆ ಇಡೀ ಸಮಾಜ ಆಗಲಿ, ಪ್ರಕೃತಿ ಆಗಲಿ, ಸಮಾಜ ಆಗಲಿ ಎಲ್ಲ ಚೆನ್ನಾಗಿರುತ್ತೆ ಅಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅದನ್ನ ನೋಡಿ ನಾವು ಅರ್ಥ ಮಾಡ್ಕೊಬೇಕು.
ಜಾತಿ ನಂಬರ್ ಎಷ್ಟು?
ಬಂದವರು ಇಲ್ಲಿ ಕಲ್ಕಿ ಹೌದಾದ್ರೆ ಅದೊಂದು ಹೆವಿ ಸೈಕ್ ಆಗೈತೆ. ಇನ್ನೊಂದು ಹೇಳ್ತೀನಿ, ಹಣ್ಣು ಕಚ್ಚಕ್ ಮುಂಚೆ ಹೆಣ್ಣು ಬಿಚ್ಚಕ್ ಮುಂಚೆ ಯೋಚನೆ ಮಾಡ್ಬೇಕಂತೆ. ಅವೆಲ್ಲ ಸೂಪರ್ ದೋಸೆ. ಅಮ್ಮ, ನಿನ್ ಮಕ್ಳು ಸಾಮಾನ್ಯ ಮಕ್ಳಲ್ಲಮ್ಮ, ಕಳ್ಳನ್ ಮಕ್ಳು, ಕಿತ್ತೋದನ್ ಮಕ್ಳು, ಲೋಫರ್ ಮಕ್ಳು. ಅವೆಲ್ಲ ಡೈಲಾಗ್ ಸಕಾರ ಇತ್ತು. ಉಪ್ಪಿ ಸರ್ ಅಂದ್ರೆ ಇವೆಲ್ಲ. ಇನ್ನೊಂದು ಬಿ ಜಿ ಎಂ ಅಂತೂ ಅಜನೀಶ್ ಲೋಕ ಸಕಾಲ ಕೊಟ್ಟವ್ರೆ. ಮೊನ್ನೆ ಯಾರೋ ನಿಲ್ಸ್ಬಿಟ್ಟು ಲಾರಿ ಡ್ರೈವರ್ ಮಾಡಿದ ಫುಲ್ ಟ್ರಾಫಿಕ್. ಅಜನೀಶ್ ಲೋಕ ಅದು ಏನ್ ಮಾಡಿದೆ ಗುರು ನೀವು, ಮ್ಯೂಸಿಕ್ ಸಖತ್ತಾಗೈತೆ. ಒಂದೊಂದು ಸೀನ್ಗಳು ಒಂದೊಂದು ಮ್ಯೂಸಿಕ್, ಅದು ಮ್ಯೂಸಿಕ್ ಅಂತೂ ಆ, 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 ಅವೆಲ್ಲ ಉಪ್ಪಿ ಸರ್ ಡೈರೆಕ್ಷನ್ ಅಂದ್ರೆ ಇವೆಲ್ಲ ಇರಲೇಬೇಕು. ಅದನ್ನ ತಪ್ಪು ಚಾಚು ತಪ್ಪು ನೋಡಲೇಬೇಕು. ಇನ್ನು ಕೆ ಪಿ ಶ್ರೀಕಾಂತ್ ಸರ್, ನೀವು ಮಾತ್ರ ಆಗಾಗ ಏನ್ ಕೊಡ್ಬೇಕು ಪ್ರೊಡಕ್ಷನ್ ಅಂತ ಎಲ್ಲ ಕೊಟ್ಬಿಟ್ಟಿರಾ. ಈ ಸಲ ನಿಜವಾದ ಸೂಪರ್ ಆಗೈತೆ, ಒಂದ್ ಒಳ್ಳೆ ಸಿನಿಮಾ. ಎಲ್ಲ ಕನ್ನಡಿಗರು ಬಂದ್ಬಿಟ್ಟು ತಲೆಗೆ ಹುಳ ಬಿಟ್ರು ಗಿಟ್ರು ಅಲ್ಲ, ತಲೆ ಹುಳನ ಕಿತ್ತಾಕೋರು. ಇವತ್ತು ಎಲ್ಲಾರು ಬಂದು ಥಿಯೇಟರ್ ಬಂದು ಕನ್ನಡ ಸಿನಿಮಾ ನೋಡ್ರಿ, ಎಲ್ಲ ಮೆಚ್ಕೋತೀರಾ. ಒಂದೊಂದು ನಾನು ಹೇಳ್ಬೇಕು ಅಂತಂದ್ರೆ, ಇನ್ನು ನನಗೆ ಆಗ್ಲಿ, ನೀನ್ ಕ್ರಿಶ್ಚಿಯನು, ನೀನು ಅದು ಹಿಂದೂ ಧರ್ಮ, ನೀನು ಬೌದ್ಧ ಧರ್ಮ ಎಲ್ಲ ಬಿಟ್ಬಿಡ್ಬೇಕಂತ. ಯಾಕೆಂದ್ರೆ ನಮ್ಮ ಇಂಡಿಯಾ ಫ್ಲಾಗ್ ಐತಲ್ಲ ಸರ್, ಕೇಸರಿ ಬಿಳಿ ಹಸಿರು, ಏನ್ ಸಂಖ್ಯೆ ಅಂತ ಅದು ತೋರ್ಸೋದು. ಕೇಸರಿ ಅಂದ್ರೆ ಹಿಂದೂಗಳದು, ಬಿಳಿ ಅಂದ್ರೆ ಕ್ರೈಸ್ತರದು, ಆ, ಹಸಿರು ಅಂದ್ರೆ ಮುಸ್ಲಿಮರದು ಅಂತ ಅಲ್ಲೇ ತೋರ್ಸ್ಬಿಟ್ಟಿದೆ. ಆ ಬಾವುಟದಲ್ಲೇ ಭೇದ ಭಾವ ಇಲ್ಲ, ನಮ್ಮಲ್ಲಿ ಯಾಕೆ ಬೇಕು ಅದನ್ನ ತೋರ್ಸೋರೆ. ಲಾಸ್ಟ್ ಅಲ್ಲಿ ಒಂದು ತೋರಿಸುತ್ತೆ. ನಾವು ಇಷ್ಟೆಲ್ಲ ಹೇಳ್ಬಿಟ್ಟು ಹೋಗ್ಬೋದು. ಸಿನಿಮಾ ನೋಡಿದ್ಮೇಲೆ ಮನೆಗೆ ಹೋಗ್ಬಿಡ್ತೀವಿ, ಮತ್ತೆ ಅದೇ ಸ್ಕ್ರೋಲು ಅದೇ ಟ್ರೋಲು, ಅವ್ನ್ದೇ ನ್ಯೂಸ್ ಬಂತು, ಇವ್ನ್ದೇ ನ್ಯೂಸ್ ಬಂತು, ಅವ್ನ್ ಯಾವ್ದೋ ಒಂದು ಹುಡುಗಿ ಕೇಸ್ ಅಂತೆ, ಅವೆಲ್ಲ ಚೆನ್ನಾಗಿ ತೋರ್ಸೋರೆ. ಎಲ್ಲ ಬಂದು ಥಿಯೇಟರ್ ಬಂದು ಕನ್ನಡ ಸಿನಿಮಾ ನೋಡ್ರಿ, ಮೆಚ್ಕೋತೀರಾ. ಉಪ್ಪಿ ಸರ್, ನಿಮ್ ಡೈರೆಕ್ಷನ್ ನನ್ ಮತ್ತೆ ಆಗ್ಬಿಟ್ಟೆ ಫಿದಾ. ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನಮ್ಮ ಬಾಸು ಪವರ್ ಸ್ಟಾರ್, ಥಿಯೇಟರ್ಗೆ ಎಂಟ್ರಿ ಕೊಟ್ರು ರಿಯಲ್ ಸ್ಟಾರ್. Thank you
ಆದಷ್ಟು ಬೇಗ.
sir. ಇಲ್ಲಿ ಸ್ಟಾರ್ಟಿಂಗ್ ಒಂದು ಕೊಟ್ಬಿಟ್ಟಾರೆ, ಇದು ಬುದ್ಧಿವಂತರಾಗಿರೇ ಇದ್ದೋಗ್ಬಿಡಿ ಮನೆಗೆ ಅಂತ, ದಡ್ರಾಗಿರೇ ಕುತ್ಕೊಳ್ಳಿ ಅಂತ. ನಾವು ದಡ್ರು, ಅದಕ್ಕೆ ಕುತ್ಕೊಂಡು ಫುಲ್ ಆಗಿ ನೋಡ್ಬಿಟ್ಟು ಅರ್ಥ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದೀನಿ. ಅರ್ಥ ಇದಕ್ಕೆ ಬಂದು ರಿವ್ಯೂ ಕೊಡ್ತಾ ಇದೀನಿ. ಕೆಲವ್ರು ಬೆಳಗ್ಗೆ ಎಲ್ಲ ರಿವ್ಯೂ ನೋಡಿದೆ, ನಂಗೆ ಅರ್ಥ ಆಗಿಲ್ಲ, ಇನ್ನೊಂದ್ಸಲ ನೋಡ್ಬೇಕು, ಇನ್ನು ಮತ್ತೊಂದ್ಸಲ ನೋಡ್ಬೇಕು ಅಂತಾರೆ. ಕರೆಕ್ಟಾಗಿ ಕುತ್ಕೊಂಡು ಫುಲ್ ಆಗಿ ಕ್ಯಾಪ್ಚರ್ ಮಾಡ್ರೆ ಫಸ್ಟ್ ಆಫ್ ತೋರ್ಸ್ರೆ ಸತ್ಯ ಮತ್ತೆ ಕಲ್ಕಿ. ಸತ್ಯ ಇಲ್ಲಿ ಒಂದೊಂದು ಒಂದು ಅರ್ಥ ಏನ್ ಗೊತ್ತಾ, ಯಾವತ್ತು ಇನ್ಮೇಲೆ ಯಾರನ್ನು ಸತ್ಯವಂತ ಬದುಕಬೇಡಿ. ಯಾಕಂದ್ರೆ ಸತ್ಯ ಯಾವತ್ತು ಕೈ, ಸುಳ್ಳೆ ಮಜಾ ಜಾಸ್ತಿ. ನಮಗೂ ಸುಳ್ಳು ಜೀವನ ಬೇಕು. ಈಗ ರಾಜಕೀಯದ ಅಷ್ಟೇ ಅಲ್ವಾ, ನಮ್ಗೆ ಒಂದೇ ಒಂದು ಅಧಿಕಾರ ಕೊಡ್ತಾರಂತೆ, ಅದನ್ನ ತುಂಬಾ ಚೆನ್ನಾಗಿ ನೀಡೋದು ಯಾವಾಗ ಗೊತ್ತಾ, ಅದು ಓಟ್ ಹಾಕೋ ದಿನ ಮಾತ್ರನೇ. ಓಟ್ ಹಾಕೋ ದಿನ ಮಾತ್ರ ನಮ್ಗೆ ಅಧಿಕಾರ ಕೊಡ್ತಾರಂತೆ. ಅದು ಬಿಟ್ರೆ ಬಿಟ್ಟು ಹೋಗಿ ಹೊಂಟಾಯ್ತು ಅಷ್ಟೇ ಅವನ. ಒಂದೊಂದು ಹೇಳ್ತೀನಿ, ದುಡ್ಡಾಸೆಗೆ ಕಾಸು ಇಸ್ಕೊಂಡು ರಾಜಕೀಯ ಓಟ್ ಹಾಕೋದು, ಅವ್ರನ್ನ ಒತ್ಕೊಂಡು ಮೆರ್ಸೋದು, ಅವೆಲ್ಲ ಬಿಟ್ಬಿಟ್ರಂತೂ ನೀನ್ ಚೆನ್ನಾಗಿರ್ತೀಯ, ನೀನ್ ಉದ್ಧಾರ ಐತ್ಯಾ. ಲಾಸ್ಟ್ ಆಫೀಸರ್ ಕನ್ಫ್ಯೂಷನ್ ಆಗ್ಬಿಟ್ಟು ನಾನು ಏನ್ ಮಾಡ್ದೆ, ನಾನು ಏನ್ ಕತೆ ಮಾಡಿ ನನಗೆ ಅರ್ಥ ಆಯ್ತಿಲ್ಲ ಅಂತ ತೋರಿಸ್ತಾರೆ. ಒಂದಂತೂ ಅರ್ಥ ಆಗಿದೆ ನನಗೆ, ಸಿನಿಮಾ ಮಾತ್ರ ಸೂಪರ್ ಹಿಟ್ಟು. ಎಲ್ಲರೂ ಬಂದು ಥಿಯೇಟರ್ ನೋಡಿ.